ಲೇ ವಿಶಾಲೇ, ವಿಶಾಲಿ, ಎಲ್ಲ ಹಾಳಾಗೋದೆ. ಮನೆ ಏನೇ ಇದು ಗೊಬ್ಬನ ತಿಟ್ಟತ್ತಲ್ಲೇ. ಎಲ್ಲನ ಇಲಿ ಅಗ್ನ ಏನನ ಸತ್ತದವೆ ನೋಡೆ ಒಂಚೂರು. ಎಲ್ಲ ಇದೆಯೇ?
ಶುರುವಾತಪ್ಪ ಈ ಅಜ್ಜಿದು. ನನಗಂತೂ ಒಂದಿನನೂ ಈ ಮನೆಗೆ ನೆಮ್ಮದಿ ಅನ್ನೋದೇ ಸಿಗಲ್ಲ ನೋಡು.
ನೋಡ, ಆಗ್ಲಿಂದ ಇವಳನ್ನ ಗಂಟ್ಲು ಕಿತ್ತೋಗಂಗೆ ಕೂಗ್ತಾ ಇದ್ದೀನಿ. ಇವಳೇನ ಮಾತಾಡ್ತದಳೆ ಇವಳು. ಅಲ್ಲೇ ಹಾಳಾದಳೆ. ಏ ವಿಶಾಲಿ, ಎಲ್ಲಿ ಸತ್ತಿದೀಯ ನೀನು? ಎಷ್ಟು ಕೂಗ್ತಿದ್ದೀನಿ ಆಗ್ಲಿಂದ, ಅನ್ನಂಗಿಲ್ಲ, ಹೂ ಅನ್ನಂಗಿಲ್ಲ. ಅಲ್ಲಿ ಮನೆ ನೋಡಿರಿ ನಾಡಿ ದುರ್ನಾತ ಇಟ್ಟತ್ತೆ. ಎಲ್ಲ ಇಲಿ ಯಜ್ಞ ಎಲ್ಲನ ಸತ್ತದವೇನೋ ನೋಡಿ ಅಂದ್ರೆ ಬಂದು ಏನು ಎತ್ತಜ್ಜಿ ಅಂತ ಕೇಳಂಗಿಲ್ಲ ಅಲ್ಲೇ ನೀನು.
ಈ ಅಜ್ಜಿ ನಾನು ಹೋಗೋವರೆಗೆ ಏನು ಬಿಡಂಗೆ ಕಾಣಲ್ಲ. ಇಲ್ಲಿಂದ ಕೂಗಿ ಹೇಳಿದ್ರು ಅಜ್ಜಿ ಕಿವಿ ಕೇಳಲ್ಲ. ಹತ್ರಕ್ಕೆ ಹೋಗಿ ಅದು ಏನಾಗಿತ್ತು ಏನಂತ ಕೇಳ್ತೀನಿ ತಡಿ ಅತ್ಲಾಗಿ. ಥೋ ಥೋ ಥೋ, ಅಜ್ಜಿ, ಏನು ಅಜ್ಜಿ ನಿಂದು? ಆಗ್ಲಿಂದ ಗಂಟ್ಲು ಕಿತ್ತೋಗಂಗೆ ಅರ್ಸ್ತಿದ್ಯಲ್ಲ, ಏನಾಗೈತಂತದು? ಏನ್ ನನಗೇನು ಒಳಗೆ ಕಾಪ್ರಿರಲ್ಲ ಮಾಡಕ್ಕೆ? ಏನು ಆಟ ಆಡ್ತಿರ್ತನಲ್ಲಿ? ಆಗ್ಲಿಂದ ಹಂಗೆ ಬಡ್ಕಂತೀಯಲ್ಲ.
ಅಲ್ಲ ಕಣೆ ವಿಶಾಲಿ, ಬಂದು ನನ್ಕೊಂಡು ಹಿಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀಯಾ? ನನ್ನನ್ನು ಏನು ಎತ್ತಂತನೂ ಕೇಳಂಗಿಲ್ಲ. ಆಗ್ಲಿಂದ ಇಲ್ಲೇ ನಿಂತಿದ್ದೇನೆ. ನನ್ನ ಕುಂಡಿ ಹಿಂದೆ ನಿಂತ್ಕೊಂಡಿದ್ದೆ. ಅದು ಅವಳು ಬಂದು ಮುಂದಕ್ಕೆ ಬಂದು ಏನಾಯ್ತು ಏನಿಲ್ಲ ಅಂತ ಕೇಳೋಕೆ ನಿನಗೇನು ಗಂಟ್ಲು ಬಿದ್ದೋಗಿತ್ತೆ?
ಅಜ್ಜಿ, ಯಾಕ ತರವಾಗ ಮಾತಾಡ್ತಿ? ಏನಾತಂತ ಹೇಳಿ ಈಗ. ನನಗೆ ಒಳಗೆ ಬೇಕಾದಷ್ಟು ಕೆಲಸ ಅದಾವ. ನಿನ್ನ ಹತ್ರ ಬರೇ ಇಲ್ಲದಲ್ಲ ನಾನು ತರವಾಗ ಮಾತಾಡ್ಕೊಂಡು ನಿಂತ್ಕೊಳಂಗಿಲ್ಲ.
ಅಲ್ಲೇ ಏನಾತಂತ ಏನೋ ಏನೋ ಕೇಳಂಗಿದೆಯಲ್ಲಿ? ಮನೆಯೆಲ್ಲ ಏನಾಡು ಗೊಬ್ಬನ ತಿಟ್ಟತ್ತೆ. ಎಲ್ಲ ನಾ ಚೀಲ ಸಂದ್ಯಾಗೋ ಅಡುಗೆ ರೂಮ್ನಾಗೋ ಎಲ್ಲ ನೀಲಿ ಅಗ್ನ ಸತ್ತದವೇನೆ. ಕೆಟ್ಟ ವಾಸನೆ ಇಟ್ಟತ್ತಲ್ಲೇ ಮನೆಯೆಲ್ಲ. ಕುತ್ಕೊಳಕ್ಕಾಗಂಗಿಲ್ಲ ನನ್ನ ಕೈಲಿ. ಆ ವಾಸನೆಗೆ ವಾಂತಿ ಬಂದಂಗೆ ಆಗ್ತಿತ್ತು ಆಗ್ಲಿಂದ.
ಅಯ್ಯೋ ಅಜಯ್, ಯಾ ಇಲ್ಲಿ ಅಗಣ ಏನು ಸತ್ತಲ್ಲಲ್ಲಿ? 3-4 ದಿನ ಆಗೈತೆ, ಕಸದ ಗಾಡಿ ಬಂದಿಲ್ಲ. ಎಲ್ಲ ಮುಸ್ರೆ ಕಸ ಎಲ್ಲ ಕೂಡಿಟ್ಟಿರೋದು, ಚೀಲ ಚೀಲ ಕಟ್ಟಿಟ್ಟಿರೋದು, ಅದು ಹಂಗೆ ಐತಲ್ಲ, ಅದು ಕೊಳತು ವಾಸನೆ ಬರ್ತೈತೆ. ನಾನು ಏನು ಮಾಡೋಣ? ನಿನ್ನ ಮಗುಗೆ ಎಲ್ಲನ ಹೋಗಿ ದೂರ ತಕೊಂಡೋಗಿ ಬಿಸಾಕ್ ಬಾ ಅಂದ್ರೆ ಬಿಸಾಕ್ ಬರಲ್ಲ. ನಾನು ಎತ್ತಾಗಂತ ಬಡ್ದಾಡೋಣ. ಅದಕ್ಕೆ ಅದು ಕೊಳತು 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 ಆ ಮೊಸರೆದು ಕಸದ ವಾಸನೆ ಬರ್ತಿರೋದು.
ಏನಂದೆ? ಕೊಳತು ಹೋದ್ರ ಕತೆ ಏನನಾಗಲಿ ವಾಸನೆ ಕುಡ್ಕೊಂಡಿರು ಅಂತ ಹೇಳ್ತಿದೀಯ? ಅಯ್ಯೋ ದೇವ್ರೇ ಭಗವಂತ, ಅದಕ್ಕೆಪ್ಪ ನಾನು ಹೇಳಿದ್ದು ಮನೆಗಳದು ನಮ್ಮ ಮಾತು ಕೇಳಲ್ಲ. ಎಷ್ಟೇ ಆಗಲಿ ನಿನ್ನ ಮನೆಗಳಲ್ಲಿ ಹೊರಗಿನ ತಂದಿದ್ರೆ ನಯ ಭಯ ಇರೋದಂತ ನನ್ನ ಮಗನಿಗೆ ಎಲ್ಲ ಸಾವಿರ ಸರಿ ಹೇಳಿಬಿಟ್ಟಿದ್ದೀನಿ ಅಲ್ಲಿ. ನಿನ್ನನ್ನು ತಂದು ಮಂತ್ಯಾನನೇ ಹಾಳು ಮಾಡಿ ಗುಡಿಸಿ ಗುಂಡಾಂತರ ಮಾಡಿ ಇಡಕ್ಕೆ ನಿಂತಿದ್ದಿ ಕಣೆ. ಬರೇ ಆ ಮನೆ ಈ ಮನೆ ಅಂತ ತಿರ್ಕೆ ಅಂತ ಅಡ್ಡಾಡ್ತೀಯ. ಮನೆಗೆ ಏನಾಗೈತೆ ಏನಿಲ್ಲ ಅಂತ ಮನೆಗಳ ಕಾಪ್ರೆ ಏನು ಮಾಡಲ್ಲ. ಅಂತ ಹೆಂಗ್ಸಲ್ಲ ನೀನು. ಅಲ್ಲ ಕಣೆ, ನಾಡಿ ವಾಸನೆ ಇಟ್ಟತ್ತೆ. ನೀನಾನ ಹೆಂಗೆ ಇಟ್ಕೊಂಡು ಮೂಗಿಟ್ಕೊಂಡು ಜೀವನ ಮಾಡ್ತೀಯ? ಇಂಥ ಕೊಳತಿರೋ ವಾಸನೆಗೆ ಅದು ಹೆಂಗೆ ಕೂಳು ಗಂಟ್ಲ ಕಿಳಿತತ್ತೆ ನಿನಗೆ? ಮಾನ ಮರ್ಯಾದಿಲ್ತಾಳೆ. ಅದು ಏನಾಗೈತೆ ಏನಿಲ್ಲ ಅಂತ ನೋಡಿ ತೆಗೆದು ಹಾಕ್ತೀಯೋ ಏನು? ನಿನಗೆ ಬಡಿಗೆ ಗಿಡಿಗೆ ತಕ್ಕಂದು ಬಡಿಬಕ್ಕೆ.
ಅಯ್ಯೋ ತಾಯಿ ನಮ್ಮವ್ವ, ನಿನಗೆ ಉತ್ತರ ಕೊಡೋವಷ್ಟೊತ್ತಿಗೆ ನನ್ನ ಗಂಟ್ಲು ಎಲ್ಲ ಬಿದ್ದೋಗಿ ನಾನೇ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಸೇರ್ಬೇಕಾಕತ್ ನಿನ್ನ ಕಾಲಾಗಿ. ಏ ಅಜಯ್, ನಾನು ಹೇಳಿದ್ದು ಹಂಗಲ್ಲ ಕಣಜ್ಜಿ, ಹೇಳೋದ್ ನೆಟ್ಟ ಕೇಳಿಸ್ಕೆ ಒಂಚೂರು. ನಾನು ಹೇಳಿದ್ದು ಮುಸ್ರೆ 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 ಇಲ್ಲ, ಅದು ಕೊಳತು ಕೊಳತು ಎಲ್ಲ ನಾತಿಟ್ಟತ್ತೆ, ಕಸದ ಗಾಡಿ ಬಂದಿಲ್ಲ, ಅದಕ್ಕೆ ಆ ಸ್ಮೆಲ್ ಬರ್ತಿರೋದು. ಹೊರು ಬಿಟ್ಕ ಒಂಚೂರು ಕಿವಿ ಕಿವಿ ನೆಟ್ಟು ಕೇಳಿಸ್ಕೆ, ಇಲ್ಲಿ ಯಗ್ಣ ಏನು ಸತ್ತಿಲ್ಲ ಮನೆಗೆ.
ಅಯ್ಯ, ಅದನ್ನೇ ನೆಟ್ಟಗೆ ಹೇಳಿ, ನನಗೂ ಕಿವಿ ಕೇಳಿಸ್ತತೆ. ಅದೇನು ಸಾಗರ್ಕೊಂಡು ಊರೆಲ್ಲ ಕೇಳಂಗೆ ಒರ್ಚಿ ಒರ್ಚಿ ಒಂದೊಂದು ಮಾತು ಎರಡೆರಡು ಸರಿ ಹೇಳ್ತೀಯಲ್ಲಿ. ಮುಸ್ರೇದು ವಾಸನೆ ಬರ್ತೈತೆ, ಯಾಕೆ ಕಸದ ಗಾಡಿ ಯಾಕೆ ಬಂದಿಲ್ಲ? ಅಯ್ಯೋ ಹೌದೇನೋ, ನಾನೇನೋ ಇಲ್ಲಿ ಅಗ್ಣ ಸತ್ತತ್ತೆ ಅಂದ್ಕೊಂಬಿಟ್ಟೆ ಕಣೆ. ಅಲ್ಲ ಕಣೆ, ಹೋಗಿ ಅಲ್ಲೆಲ್ಲ ದೂರ ಹೊಲದ ಕಡೆಗೆ ತಗದನ ಹೋಗಿ ಬಿಸಕ್ಕನ ಬರೋಗ್ರೆ ಎಲ್ಲನ. ಈ ವಾಸನೆಗೆ ಯಾವಳು ಇದ್ದವಳು, ನನಗಂತೂ ಕೂಳ್ ಸೇರಂಗಿಲ್ಲ ಹೊಟ್ಟಿಗೆ, ಎಲ್ಲ ದೊಕ್ಕಳಿಸ್ಕೊಂಡು ದೊಕ್ಕಳಿಸ್ಕೊಂಡು ವಾಂತಿ ಬರ್ತೈತೆ ನನಗೆ. ಹ್ಞೂ, ಅವನು ಎಲ್ಲೋದ ಅವನು? ಅವನಿಗೆ ಬಂದಾಗ ಎಲ್ಲ ಚೀಲಕ್ಕೆ ಹಾಕಿ ಕೊಡು, ತಗೊಂಡೋಗಿ ಬಿಸಕ್ಕೆ ಬರ್ತಾನೆ.
ಅಮ್ಮ ಮಾತ ಈಗ ನಿನಗೆ ಅರ್ಥ ಆತಲ್ಲ ಬಿಡವ, ಸಾಕಾತು ನನ್ನ ಜೀವನ ಪಾವನ ಇವತ್ತಿಗೆ. ವಿಶಾಲಕ್ಕ, ಏನು ಅಜ್ಜಿ ಮೊಮ್ಮಗಳ ಮಾತುಕತೆ ಜೋರಿದ್ದಂಗೆ ಐತೆ. ಅಯ್ಯೋ ಬಾರೆಲ್ಲ ನಮ್ಮದಿದ್ದತ್ತೆ. ಈ ಅಜ್ಜಿ ಕಿವಿ ಕೇಳಲ್ಲ, ಕಣ್ಣು ಕಾಣಲ್ಲ, ಬಡ್ಕಂತಿರ್ತಾಳೆ, ಮನೆಯೆಲ್ಲ ವಾಸನೆ ಇಟ್ಟತ್ತೆ, ಇಲ್ಲಿ ಅಗಣ ಸತ್ತದವೇನೆ ನೋಡೆ ನೋಡೆ ಅಂತ ಆಗ್ಲಿಂದ ಒಯ್ಕೆನಾಳು. ಅದಕ್ಕೆ ಹೇಳ್ತಿದ್ದೆ. ಬಾ, ಏನ್ ಹಿಂಗ ನಮ್ಮನೆ ಕಡೆ ಬಂದ್ಬಿಟ್ಟೆ ಅಪರೂಪಕ್ಕೆ. ಆಯ್ತಾ ತಿಂಡಿ? ವಿಶಾಲಕ್ಕ, ತಿಂಡಿ ಆತು, ಎಲ್ಲ ಆತು. ನಮ್ಮನೆಗೂ ಇದಾಗೋಳೆ, ನಮ್ಮತ್ತೆ ಕಾಟು ಕೇಳಂಗಿಲ್ಲವ, ಮನೆಯಲ್ಲ ವಾಸನೆ ಇಟ್ಟತ್ತು ವಾಸನೆ ಇಟ್ಟತ್ತು ಅಂತ ಬಡ್ಕಂತಾಳೆ. ನಾವೇನ್ ಮಾಡೋಣವ, ಕಸದ ಗಾಡಿಯವ್ರು ಬರ್ಲದು. ನೋಡ, ಅವ್ರು ಒಂದಿನ ಬಂದಿಲ್ಲ ಅಂದ್ರೆ ಎಷ್ಟೆಲ್ಲ ಸಮಸ್ಯೆ ಆಗ್ತೈತೆ ಮನೆಗೆ. ಏ ಒಂದಿನ ಅಲ್ತಿಗೆ ಇವತ್ತು ನಾಲ್ಕೈದು ದಿನ ಅಲ್ಲ. ಯಾಕ ಸ್ಟ್ರೈಕ್ ಏನೋ ಮಾಡ್ತಾ ಇದಾರಂತೆ ಕಣೆ ವಿಶಾಲಕ್ಕ, ಹಂಗಾಗಿ ಅವ್ರು ಬಂದಿಲ್ಲ. ಇಲ್ಲ ಅಂದ್ರೆ ಪಾಪ ಬಂದು ದಿನ ತಕೊಂಡ್ ಹೋಗೋರು. ನಾವೇನ ಮಕ್ಕಂತಿರ್ತೀವಮ್ಮ, ಅಲ್ಲಿ ಅವರೇ ಬಂದು ಆಡಕ್ಕೆಂಬರೋರು. ಅವಾಗ ಎದ್ದು ನಾವು ದಡಬಡ ದಡಬಡ ಅಂತ ಎದ್ದೋಗಿ ಕಸ ಹಾಕ್ತಿದ್ವಿ. ಅಂಥದ್ದು ಇವತ್ತು ನಾಲ್ಕೈದು ಹೊತ್ತಾಗೈತೆ ಅಂದ್ರೆ ಮತ್ತೆ ಎಷ್ಟು ಹೊಲಸು ತುಂಬ್ಕೊಂಡಿರ್ತೈತೆ ಹೇಳು. ಏನ್ ಮಾಡೋಕ್ಕಾಗತ್ತೆ? ಈಗ ಪೇಟೆಗೆ ಹೋಗೋಣ ಬರ್ತೀಯನಕ್ಕ? ಒಂದ್ ಸ್ವಲ್ಪ ತರಕಾರಿ ತರ್ಬೇಕಾಗಿತ್ತು. ಹೌದೇನು? ಆಯ್ತು ನಡಿಯವ, ನಾನು ಮನೆಗೆ ತರಕಾರಿ ಅದೆಲ್ಲ ಖಾಲಿಯಾಗಿತ್ತು. ಅಯ್ಯೋ ಸೊಪ್ಪಂತೂ ಕೊಳ್ಳಂಗಿಲ್ಲ ಕಣವ, 20 ರೂಪಾಯಿ ಕೊಟ್ಟು ಹೇಳ್ತಾರೆ ಇಲ್ಲಿ ಹೊತ್ಕೊಂಬಂದರು. ಬೆಳಗ್ಗೆ ಸಬಕ್ಷಿ ತಕೊಳೋಣ ಅಂತ ನೋಡಿದ್ನೆ. ಅಯ್ಯೋ ಅಯ್ಯೋ ಅಯ್ಯೋ, ಏನವ ಬಾಯಿ ಬಂದಂಗೆ ಹೇಳ್ತಾರೆ ನೋಡಿ. ನಾನು ಬರ್ತೀನಿ ಅತ್ಲಾಗೆ ಮಾರ್ಕೆಟಿಗನ ಹೋದ್ರೆ ಅಲ್ಲಿ ಸ್ವಲ್ಪ ಕಮ್ಮಿ ರೇಟಿಗನ ಸಿಗ್ತತೇನ.
ಅಲೇ, ನನಗೇನು ಹೇಳ್ತಾನಿಲ್ಲ, ನಿನ್ನ ತುಟಿ ಮಾತ್ರ ಹಿಂಗೆ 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 ಅಂತ ಮಿಸ್ಕಾಡ್ತಿದ್ಯಲ್ಲ ಆಗ್ಲಿಂದ. ಯಾರ ಹತ್ರ ಮಾತಾಡ್ತಿದೀಯ ಅಥವಾ ಏನೋ ಒಬ್ಬಳೇ ಮಾತಾಡ್ತಿದೀಯ? ಏನು ಹುಚ್ಚಿಗಿಚ್ಚಿಡಿತೇನೆ ವಿಶಾಲಿ ನಿನಗೆ?
ಅಜ್ಜಿ, ನೀನು ಬೆಳಗ್ಗೆ ಹಿಂಗೆ ನನ್ನ ತಲೆ ತಿಂತಿರೋ, ನಿನ್ನ ತಲೆನ ಹೊಡೆದಾಕ್ಬಿಡ್ತೀನಿ. ನನಗಾಲೇ ರೋಷ್ ಎತ್ತೋಗ್ಬಿಟ್ಟತ್ ನಿನ್ನ ಕಾಲಾಗೆ. ಒಂದು ಸ್ವಲ್ಪ ದಿನ ನಮ್ಮ ಅವ್ವರ ಮನೆಗೆ ಹೋಗಿ ಇದ್ದು ಬರೋಗವ ತಾಯಿ. ನಾನು ನೆಮ್ಮದಿಗನ 4 ದಿನ ನಿದ್ದೆ ಮಾಡ್ತೀನಿ ಅತ್ಲಾಗೆ. ಆ ಕಡೆ ತಿರ್ಗಾ ಕಡೆ ಲೋಲಾಕ್ಷಿ ಬಂದಿದ್ದಾಳೆ, ಅವಳ ಜೊತೆ ಮಾತಾಡ್ತಾ ಇದ್ದೀನಿ. ನಾನು ತುಟಿ ಏನು ಹಿಂಗೆ ಹಿಂಗೆ ಅಂತ ಏನು ಅದೇನು ಡ್ಯಾನ್ಸ್ ಮಾಡ್ತಿದ್ಲ ಅಲ್ಲಿ.
ಓ ಇವಳೆ, ನೀನ್ಯಾವ ಬಂದೆ?
ಆ ಅಮ್ಮ, ಆಗ್ಲೇನೆ ಬಂದೆ ನಾನು. ಆ, ತಿಂಡಿ ತಿಂದೆ ನಾನೇ?
ಥೋ, ಯಾತದ ಕೇಳ್ತೀಯೋ ಹೇಳ್ತೀಯೋ ಒಂದು ಗೊತ್ತಾಗ್ತಿಲ್ಲ ಅಲ್ಲೇ. ಸ್ವಲ್ಪ ಕೇಳಂಗನ ಹೇಳಿ. ನಿನ್ನೇನು ಬಾಯಿನ ಬಿದ್ದೋಗೈತೆ?
ಲೇ ಲೋಲ, ನಡಿಯೇ. ಅಜ್ಜಿ ಹತ್ರ ಮಾತಾಡ್ಕೊಂಡು ನಿಂತಂಗಲ್ಲ, ನಮಗೆ ಒತ್ತಾಕತ್. ನಡಿಯೇ, ಜಲ್ದಿ ಹೋಗಿ ತರಕಾರಿ ಗಿರ್ಕಾರಿ ತಕ್ಕೊಂಬಂದು ಇನ್ನು ಅಡುಗೆ ಬೇರೆ ಮಾಡ್ಬೇಕು ನಾನು ಮಧ್ಯಾಹ್ನಕ್ಕೆ. ಆ ಅಜ್ಜಿ ಹತ್ರ ಎಲ್ಲಿ ಬಡ್ಕೊಂಡು ನಿಂತ್ಕಂತೀಯ? ಟೈಮ್ ಆಗೈತೆ, ನಡಿ, ಜಲ್ದಿ ಹೋಗೋಣ.